ನಮಸ್ಕಾರ ಸ್ನೇಹಿತರೆ, ಈ ಜಿಯೋ ಪೊಲಿಟಿಕ್ಸ್ನಲ್ಲಿ ಪ್ರತಿನಿತ್ಯ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ನೀವು ನೋಡ್ತಾ ಇದ್ದೀರಿ. ಹೌದು ಸ್ನೇಹಿತರೆ, ಇವತ್ತು ಮಹತ್ವದ ಬೆಳವಣಿಗೆ ಕೂಡ ಆಗಿರ್ತಕ್ಕಂಥದ್ದು. ಅದೇನೆಂದರೆ, ಚೀನಾ ಇವತ್ತು ಭಾರತದ ಬಗ್ಗೆ ಮಾತನಾಡ್ತಾ ಇದೆ. ಹೌದು, ಅಮೇರಿಕಾಗೆ ಹೇಳ್ತಾ ಇದೆ, ಭಾರತವನ್ನು ನೀವು ಇನ್ನೊಂದು ಜಪಾನ್ ಆಗಿ ಮಾಡ್ತಾ ಇದ್ದೀರಿ ಅಂತ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಭಾರತ ಇದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು, ಹೌದು, ಇನ್ನೊಂದು ಜಪಾನ್ ಆಗಬಾರ್ದಂತ ಒಂದು ಸಲಹೆಯನ್ನು ಕೊಡ್ತಾ ಇದೆ. ಈಗೇನಾದರೂ ನೀವು ಯಾಮಾರಿದ್ರೆ ಇನ್ನೊಂದು ಜಪಾನ್ ಆಗಿಬಿಡ್ತೀರಿ. ಹೌದು, ಅಮೇರಿಕಾ ಜಪಾನ್ಗೆ ಬಹಳ ದೊಡ್ಡ ಮೋಸ ಮಾಡಿದೆ. ಜಪಾನ್ ಏನಾದರೂ ಅಮೇರಿಕಾ ಮಾತು ಕೇಳಿಲ್ಲ, ಅಮೇರಿಕಾದ ಬುಟ್ಟಿಗೆ ಬೀಳಿಲ್ಲ ಅಂದರೆ ಇದುವರೆಗೂ ಜಪಾನ್ ಮೊದಲನೆಯ ದೊಡ್ಡ ಎಕಾನಮಿಕ್ ದೇಶ ಆಗಿರ್ತಾ ಇತ್ತು. ಜಪಾನ್ಗೆ ಅಮೇರಿಕಾ ಬಹಳ ದೊಡ್ಡ ಮೋಸ ಮಾಡಿದೆ. ಅದೇ ರೀತಿಯಾಗಿ ಈಗ ಭಾರತಕ್ಕೂ ಕೂಡ ಇದೇ ಮೋಸವನ್ನು ಮಾಡಲಿಕ್ಕೆ ಮುಂದಾಗಿದೆ ಅಂತ ಸಲಹೆಯನ್ನು ಚೀನಾ ಈಗ ಭಾರತಕ್ಕೆ ಕೊಡ್ತಾ ಇದೆ. ಚೀನಾ ಹೇಳ್ತಾ ಇರೋದು ಬಹಳಷ್ಟು ಜನ ನಂಬೋದಿಲ್ಲ, ಆದರೆ ನಂಬಲೇಬೇಕು. ಯಾಕಂದರೆ ರಷ್ಯಾ ಕೂಡ ಇದರ ಜೊತೆಗೆ ಧ್ವನಿಗೂಡಿಸ್ತಾ ಇದೆ. ಹೌದು, ರಷ್ಯಾ ಕೂಡ ಈ ರೀತಿಯೇ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಇದರ ಬಗ್ಗೆ ಸೀರಿಯಸ್ ಆಗಿ ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗತ್ತೆ. ಅಷ್ಟಕ್ಕೂ ಚೀನಾ ಹೇಳ್ತಾ ಇರುವಂಥದ್ದು ಇಷ್ಟೇ, ಅಮೇರಿಕಾಗೆ ಸೂಟ್ ಆಗುವಂತಹ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಅಮೇರಿಕಾ ಮುಂದಾಗಿದೆ. ಹೌದು, ಅಮೇರಿಕಾದ ಮಾತು ಕೇಳುವಂತೆ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದೆ. ಸ್ನೇಹಿತರೆ, ಇದು ಸಣ್ಣ ವಿಷಯವಂತರೂ ಅಲ್ವೇ ಅಲ್ಲ, ಬಹಳ ದೊಡ್ಡ ವಿಷಯ. ಚೀನಾ ಈ ರೀತಿ ಸಲಹೆ ಕೊಡೋದು, ಅಮೇರಿಕಾ ಭಾರತದ ಎಕಾನಮಿ ಕಡೆಗೆ ಗಮನ ಹರಿಸೋದು, ಇದೆಲ್ಲವೂ ಕೂಡ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರತಕ್ಕಂಥದ್ದು. ಇದರಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ದಿನದ ಹಿಂದೆ ನಾವು ಹೋಗಿದ್ದೆ ಆದರೆ ನಮ್ಮ ಭಾರತಕ್ಕೆ ಶತ್ರು ರಾಷ್ಟ್ರ ಯಾವುದಾದ್ರೂ ಇದ್ದಿದ್ದೇ ಆದರೆ ಅದು ಪಾಕಿಸ್ತಾನ. ಅದನ್ನು ಹೊರತುಪಡಿಸಿ ಬಿಟ್ಟರೆ ಚೀನಾನೇ. ನೆಕ್ಸ್ಟ್ ಸ್ಟೆಪ್ಪೇ ಚೀನಾ ಕಡೆ ನಾವು ಕೈ ಮಾಡಿ ತೋರಿಸ್ತೀವಿ. ಅಂಥದ್ರಲ್ಲಿ ನಮ್ಮ ಮಿತ್ರ ರಾಷ್ಟ್ರ ಯಾವುದಾದ್ರೂ ಇದ್ದಿದ್ದೇ ಆದರೆ ಅದು ರಷ್ಯಾ ಬಿಟ್ಟರೆ ಮತ್ತೆ ಅಮೇರಿಕಾ. ಸೊ ಇಲ್ಲಿ ಬಹಳಷ್ಟು ದೊಡ್ಡ ಬದಲಾವಣೆ ಆಗಿದೆ ಅಂತ ಅನ್ನಬಹುದು. ಹೌದು, ಅಮೇರಿಕಾ ಜಾಗದಲ್ಲಿ ಚೀನಾ ಬಂದು ಕುಂತಿದೆ, ಚೀನಾ ಜಾಗದಲ್ಲಿ ಅಮೇರಿಕಾ ಬಂದು ಕುಂತಿದೆ. ಹೌದು, ಈಗ ನಾವು ನೋಡ್ತಾ ಹೋದರೆ ಪಾಕಿಸ್ತಾನ ಬಿಟ್ಟರೆ ಅಮೇರಿಕಾನೇ ನಮಗೆ ಶತ್ರು ರಾಷ್ಟ್ರ ಅನ್ಲಿಕ್ಕೆ ಈಗ ಬಾಯಿ ಎಲ್ಲರೂ ಕೂಡ ಬರ್ತಾ ಇದೆ. ಹೌದು, ಈಗಾಗಲೇ ಪಾಕಿಸ್ತಾನದ ಆರ್ಮಿ ಚೀಫ್ ಆಸಿಫ್ ಮುನೀರ್ ಟ್ರಂಪ್ ಜೊತೆಗೆ ಕೂಡಿ ಭಾರತದ ಬಗ್ಗೆ ಸ್ವಲ್ಪ ಬೊಗಳಿದಾನಂತ ಹೇಳ್ಬೋದು. ಹೌದು, ಅಮೇರಿಕಾದಲ್ಲಿ ಒಂದು ಸಭೆಯಲ್ಲಿ ಈ ರೀತಿ ಮಾತನಾಡ್ತಾನೆ. ಭಾರತದ ಬಗ್ಗೆ ಒಳ್ಳೆದಂತೂ ಮಾತನಾಡೋದಿಲ್ಲ. ಇನ್ನು ಪಾಕಿಸ್ತಾನದ ಬಗ್ಗೆ ಏನಾದರೂ ಒಳ್ಳೆಯ ವಿಷಯ ಹೇಳಬೇಕಂದ್ರೆ ಅಲ್ಲಿ ಒಳ್ಳೆಯ ಬೆಳವಣಿಗೆ ಅಂತೂ ಏನೂ ಆಗಿಲ್ಲ. ಏನಾದರೂ ಡೆವಲಪ್ಮೆಂಟ್ ಆಗಿದ್ರ ಬಗ್ಗೆ ಅಲ್ಲಿರ್ತಕ್ಕಂತಹ ಸ್ಥಳೀಯ ಪಾಕಿಸ್ತಾನಿಗಳಿಗೆ, ಹೌದು, ಅಮೇರಿಕಾದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸೆಟ್ಲ್ ಆಗಲಿಕ್ಕೆ ಹೋಗಿರ್ತಾರಲ್ವ ಪಾಕಿಸ್ತಾನಿಗಳು, ಅವ್ರಿಗೆ ಏನಾದರೂ ಒಂದು ವಿಷಯ ಸಂದೇಶವನ್ನು ಕಳಿಸ್ಲಿಕ್ಕೆ ಪಾಕಿಸ್ತಾನದ ಬಗ್ಗೆ ಏನಾದರೂ ಒಳ್ಳೆಯ ವಿಚಾರ ಹೇಳಬೇಕಂತ ಅಂದ್ಕೊಂಡ್ರೆ ಅಲ್ಲಿ ಏನೂ ಡೆವಲಪ್ಮೆಂಟ್ಸೇ ಆಗಿಲ್ಲ. ಅವರಿಗೆ ಭಾರತವನ್ನು ತೆಗೊಳ್ಳೋದು ಬಿಟ್ಟರೆ ಹೊಗಳಿಕ್ಕಂತೂ ಬರೋದಿಲ್ಲ. ಯಾಕಂದ್ರೆ ನಾವು ಶತ್ರು ರಾಷ್ಟ್ರ, ಅದಕ್ಕೋಸ್ಕರ ನಮ್ಮನ್ನು ಬೊಗಳೋದು ಬಿಟ್ಟರೆ ಬೇರೆ ವಿಷಯನೇ ಮಾತನಾಡ್ಲಿಕ್ಕೆ ಬರೋದಿಲ್ಲ. ಅಲ್ಲಿ ಹೋಗಿ ಅದೇ ಕೆಲಸವನ್ನು ಆಸಿಫ್ ಮುನೀರ್ ಮಾಡಿದ್ದಾನೆ.
ಸೊ ಇಷ್ಟೆಲ್ಲ ಮಾತನಾಡಿದ್ರು ಟ್ರಂಪ್ ಯಾವ ಒಂದು ಮಾತನ್ನು ಮಾತನಾಡಿಲ್ಲ. ಹಾಗಾಗಿ ಅಮೇರಿಕಾದಲ್ಲಿನೇ ಹೋಗಿ ಒಂದು ಅಣುಬಾಂಬನ ಬೆದರಿಕೆಯನ್ನ ಭಾರತವಷ್ಟೇ ಅಲ್ಲ, ಸಾಕಷ್ಟು ದೇಶಗಳಿಗೆ ಕೊಟ್ಟಿದ್ದಾನೆ. ಹೌದು, ನಮ್ಮ ದೇಶ ಏನಾದರೂ ಅಳಿದು ಹೋಗ್ಲಿಕ್ಕೆ ಬಂದಿದ್ದೆ ಆದರೆ ನಾವು ಅರ್ಧಕ್ಕರ್ಧ ದೇಶವನ್ನು, ಅಂದರೆ ನಮ್ಮ ದೇಶ ಅಲ್ಲ, ಇಡೀ ಜಗತ್ತನ್ನೇ ನಾಶ ಮಾಡ್ತೀವಿ ಅಂತ ಬೆದರಿಕೆಯನ್ನು ಕೊಟ್ಟಿದ್ದಾನೆ. ಹೌದು, ತಮ್ಮ ದೇಶ ಏನಾದರೂ ಪೂರ್ತಿಯಾಗಿ ಸರ್ವನಾಶಕ್ಕೆ ಹೋಗ್ಲಿಕ್ಕೆ ಆ ಒಂದು ಸಂದರ್ಭಕ್ಕೆ ಬಂದಿದ್ದೆ ಆದರೆ ಇಡೀ ಜಗತ್ತನ್ನೇ ನಾವು ನಾಶ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾನೆ. ಅಷ್ಟೆಲ್ಲ ಅಂದರೂ ಸಹಿತ ಅಮೆರಿಕ ಬಾಯಿ ಮುಚ್ಕೊಂಡು ಕುಂತಿದೆ. ನಮ್ಮ ಭಾರತಕ್ಕೆ ಬಹಳ ದೊಡ್ಡದಾಗಿ ಎಲ್ಲಿ ಹೋದರೂ ಸಹಿತ ಬೈಯೋದೇ ಅವನ ಕೆಲಸ. ಹಾಗಾಗಿ ಅದನ್ನು ಬಿಟ್ಟರೆ ಬೇರೆ ಮಾತನಾಡಕ್ಕೆ ಬರೋದಿಲ್ಲ. ಹಾಗಾಗಿ ಆ ಒಂದು ಮಾತನ್ನ ಅಲ್ಲಿ ಆಡಿದ್ದಾನೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಪಾಕಿಸ್ತಾನ ಹೊರತುಪಡಿಸಿದ್ರೆ ಅಮೇರಿಕಾನೇ ಶತ್ರು ರಾಷ್ಟ್ರ ಅನ್ಬೋದು. ಇನ್ನು ಸ್ನೇಹಿತರೆ, ಈ ಜಿಯೋ ಪೊಲಿಟಿಕ್ಸ್ನಲ್ಲಿ ಯಾರೂ ಕೂಡ ಇಲ್ಲಿ ಪರ್ಮನೆಂಟ್ ಸ್ನೇಹಿತರ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೌದು, ಅಧ್ಯಕ್ಷರು ಕೂಡ ಚೇಂಜ್ ಆಗ್ತಾನೆ ಇರ್ತಾರೆ, ನಮ್ಮ PM ಕೂಡ ಚೇಂಜ್ ಆಗ್ತಾನೆ ಇರ್ತಾರೆ. ಸೊ ಯಾರು ಯಾರಿಗೆ ಹೊಂದಾಣಿಕೆ ಆಗ್ತಾರೋ ಅವರು ಮಾತ್ರ ಹೊಂದಾಣಿಕೆ ಆಗ್ತಾರೆ, ಇಂತಿಷ್ಟು ವರ್ಷಗಳ ಕಾಲ ಮಾತ್ರ. ಮತ್ತೆ ಬದಲಾವಣೆ ಆಗ್ತಾರೆ. ಮತ್ತೆ ದೇಶ ದೇಶಗಳ ನಡುವೆ ಜಗಳಗಳು ಆ ರೀತಿ ಈ ರೀತಿ ಉಂಟಾಗ್ತಾನೆ ಇರ್ತದೆ. ಎಕಾನಮಿ ಬಗ್ಗೆ ಒಬ್ಬ ಮುಂದೆ ಹೊಂಟ್ರೆ ಅವನು ಮುಂದೆ ಹೊಂಟಾನಂತ ಹೇಳ್ಬಿಟ್ಟು ಕಾಲ ಎಳೆಯೋದು ಈ ರೀತಿ ನಡೀತಾನೆ ಇರುತ್ತೆ. ಹೀಗೆ ಅಮೆರಿಕ ಯಾವ ದೇಶವನ್ನು ಕೂಡ ಮುಂದೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಹೀಗೆ ಜಪಾನ್ಗೂ ಕೂಡ ಒಂದು ಟೈಮ್ನಲ್ಲಿ ಹೀಗೆ ಮಾಡಿತ್ತು. ಹಾಗಾಗಿ ಚೀನಾ ಹೇಳ್ತಾ ಇದೆ, ನೀವು ಯಾಮಾರಿದ್ದೆ ಆದರೆ ಅಮೆರಿಕ ಬುಟ್ಟಿಗೆ ಬಿದ್ದ ಹಾಗೆ, ಅಮೆರಿಕ ನಿಮ್ಮನ್ನ ಅಳಿಸಿ ಹೋಗುವ ಹಾಗೆ ಮಾಡುತ್ತೆ, ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಸಂದೇಶವನ್ನ ನೀಡಿರ್ತಕ್ಕಂಥದ್ದು. ಹಾಗಾದ್ರೆ ಏನಿದು ಸಂದೇಶ? ಜಪಾನ್ಗೆ ಅಮೆರಿಕ ಯಾವ ರೀತಿಯಾಗಿ ಮೋಸ ಮಾಡಿತ್ತು, ನಮಗೆ ಯಾವ ರೀತಿಯಾಗಿ ಮೋಸ ಮಾಡಲಿಕ್ಕೆ ಅಮೆರಿಕ ಮುಂದಾಗಿದೆ, ಈ ಎಲ್ಲ ವಿಷಯವನ್ನ ನೋಡ್ತಾ ಹೋಗೋಣ. 1980 ಹಾಗೂ 90ರ ದಶಕದಲ್ಲಿ ಇಡೀ ವಿಶ್ವದಲ್ಲೇ ಚರ್ಚೆ ಆಗ್ತಾ ಇತ್ತು, ಜಪಾನ್ ಇಂದಲ್ಲ ನಾಳೆ ಅಮೆರಿಕಾನ ಬೀಟ್ ಮಾಡುತ್ತೆ ಅಂತ. 1995ರಲ್ಲಂತೂ ಪಾಶ್ಚಿಮಾತ್ಯ ಪತ್ರಿಕೆಗಳಲ್ಲಿ ಹೇಳ್ತಾ ಇದ್ವು, 2000ದ ವೇಳೆಗೆ ಜಪಾನ್ ಅಮೆರಿಕವನ್ನ ಫಿಕ್ಸ್ ಬೀಟ್ ಮಾಡತ್ತೆ ಅಂತ. ಹೌದು, ಅಷ್ಟರ ಮಟ್ಟಿಗೆ ಜಪಾನ್ನ ಆರ್ಥಿಕತೆ ವೇಗವಾಗಿತ್ತು. ಹೌದು, GDP growth rate ಹೆಚ್ಚಾಗಿತ್ತು. ಹಾಗಾಗಿ ಈ ರೀತಿ ಎಲ್ಲ ಪತ್ರಿಕೆಗಳಲ್ಲಿ ಮೆಸೇಜನ್ನು ಹಾಕ್ತಾ ಇದ್ರು. ಈಗ ಅಮೇರಿಕ ಚೀನಾ ಬಗ್ಗೆ ತಲೆ ಕೆಡಿಸ್ಕೊಂಡಿದೆಯಲ್ಲ, ಹಾಗೆ ಅಮೇರಿಕ ಇದ್ದಿದ್ದು ಜಪಾನ್ ಬಗ್ಗೆ ತಲೆ ಕೆಡಿಸ್ಕೊಂಡಿತ್ತು. ಜಪಾನ್ ಇನ್ನೇನು ನಮ್ಮನ್ನು ಬೀಟ್ ಮಾಡಿಬಿಡುತ್ತೆ. ಒಂದು ಟೈಮ್ನಲ್ಲಿ ಹಿರೋಶಿಮಾ ನಾಗಾಸಾಕಿ ಮೇಲೆ ನಾವು ಅಣುಬಾಂಬ್ ಹಾಕಿ ಜಪಾನನ್ನು ಶರಣಾಗತಿ ಮಾಡಿಸಿದ್ವಿ. ಇಂತಹ ದೇಶವೊಂದು ನಮ್ಮನ್ನು ಬೀಟ್ ಮಾಡ್ತಾ ಇದೆ ಅಂದರೆ USಗೆ, ಅಮೇರಿಕಾಗೆ ಬಹಳ ಆಕ್ರೋಶ ಉಂಟಾಯಿತು. ಅಮೇರಿಕ ಹೀಗಾಗಿ ಜಪಾನ್ನ ಬೀಟ್ ಮಾಡಲು ಬಹಳ ಅಸ್ತ್ರವನ್ನು ಉಪಯೋಗ ಮಾಡಿತ್ತು. ಅದರಲ್ಲಿ 1985ರಲ್ಲಿ ನಡೆದಿರ್ತಕ್ಕಂತಹ ಪ್ಲಾಜಾ ಒಪ್ಪಂದ ಇದೆಯಲ್ಲ, ಇದು ಜಪಾನ್ನ ಒಂದು ಹಿಂದೆ ಉಳಿಲಿಕ್ಕೆ ಕಾರಣವಾಯಿತು ಅಂತ ಹೇಳ್ಬೋದು. ಹಾಗಾದರೆ ಅದು ಏನು, ಯಾವ ಒಪ್ಪಂದ, ಪ್ಲಾಸ್ಮಾ ಒಪ್ಪಂದ ಏನು? ಸ್ನೇಹಿತರೆ, ಅಮೇರಿಕ ಯಾವ ಕುತಂತ್ರವನ್ನು ಮಾಡತ್ತಂದರೆ ಜಪಾನ್ನ ಎನ್ ಕರೆನ್ಸಿಯ ಮೌಲ್ಯವನ್ನು ಹೆಚ್ಚಳ ಮಾಡಬೇಕಂತ ಹೇಳ್ಬಿಟ್ಟು ಪ್ಲಾಜಾ ಒಪ್ಪಂದದ ಮುಖಾಂತರ ಅವ್ರ ಮುಂದೆ ಇಡತ್ತೆ. ಹೌದು, ಇದಕ್ಕೆ ಬಹಳ ಒತ್ತಡ ಕೂಡ ಇರುತ್ತೆ. ಹಾಗಾಗಿ ಜಪಾನ್ ಏನು ಮಾಡುತ್ತೆ, ಇದಕ್ಕೆ ಒಪ್ಪಿಗೆ ಕೂಡ ಸೂಚಿಸುತ್ತೆ. ಯಾಕೆ ಈ ಯೆನ್ ಕರೆನ್ಸಿಯ ಮೌಲ್ಯವನ್ನು ಹೆಚ್ಚಳ ಮಾಡಬೇಕಂದ್ರೆ, ಈಗಾಗಲೇ ಡಾಲರ್, USನ ಡಾಲರ್ನ ಒಂದು ಮೌಲ್ಯ ಆಲ್ರೆಡಿ ಹೆಚ್ಚಾಗಿತ್ತು. ಹಾಗಾಗಿ ಇಲ್ಲಿ ಜಪಾನ್ರ ರೇಟ್ ಕಡಿಮೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಜಪಾನ್ನಲ್ಲಿ ಹೆಚ್ಚಿನ ಆದ್ಯತೆ ಜಪಾನ್ನ ವಸ್ತುಗಳಿಗಿತ್ತು. ಹಾಗೆ ಜಪಾನ್ನ ಸಾರ್ವಜನಿಕರು, ಪ್ರಜೆಗಳು ಆಲ್ಮೋಸ್ಟ್ ದೇಶ ಪ್ರೇಮಿಗಳಾಗಿದ್ದರು. ಹಾಗಾಗಿ ನಮ್ಮ ದೇಶದ ವಸ್ತು ಅಂತ ಹೇಳ್ಬಿಟ್ಟು ಖರೀದಿ ಮಾಡ್ತಾ ಇದ್ರು. ಈ ಕಡೆ ಅಮೇರಿಕ ಕಡೆ ಬರೋದಾದರೆ, ಅಮೇರಿಕಾದ ಜನಸಾಮಾನ್ಯರು, ಅಲ್ಲಿರ್ತಕ್ಕಂತಹ ಪ್ರಜೆಗಳು ಹೆಚ್ಚಾಗಿ ಯಾವ ವಸ್ತು ಅಟ್ರಾಕ್ಟ್ ಆಗ್ತಾ ಇತ್ತು, ಅವರು ದೇಶ ನಮ್ಮ ದೇಶ ಅಂತ ನೋಡ್ತಾ ಇರಲಿಲ್ಲ. ಯಾವ ದೇಶದ ವಸ್ತು ಒಳ್ಳೇದಾಗ್ತಾ ಇರ್ತಿತ್ತೋ ಅದರ ಬಗ್ಗೆ ವಿಚಾರ ಮಾಡಿ ಅದನ್ನು ಖರೀದಿ ಮಾಡ್ತಾ ಇತ್ತು. ಈ ಕಡೆ ಜಪಾನ್ ಕಡೆ ನೋಡೋದಾದರೆ ಅವರು ದೇಶ ಪ್ರೇಮಿಗಳಾಗಿದ್ದರು. ಹೆಚ್ಚಿನ ಪ್ರಮಾಣದಲ್ಲಿ ಅವರ ದೇಶದ ವಸ್ತುಗಳನ್ನೇ ಖರೀದಿ ಮಾಡ್ತಾ ಇದ್ರು. ಇನ್ನು ಅದೇ ದೇಶದ ಮೌಲ್ಯ ಹೆಚ್ಚಾದ ಕಾರಣಕ್ಕಾಗಿ ಅವರ ಆರ್ಥಿಕತೆಗೆ ಹೊಡೆತ ಬೀಳ್ತಾ ಇತ್ತು. ಹೌದು, ಅವರ ಮೌಲ್ಯವನ್ನು ಹೆಚ್ಚಳ ಮಾಡಿಬಿಡ್ತು. ಈ ಯೆನ್ ಕರೆನ್ಸಿ ಇದೆಯಲ್ಲ, ಅದರ ಮೌಲ್ಯ ಹೆಚ್ಚಳ ಮಾಡಬೇಕಂತ ಒತ್ತಾಯ ಹೇರಿ ಆ ಪ್ಲಾಜಾ ಒಪ್ಪಂದದ ಮುಖಾಂತರ ಆ ಯೆನ್ ಕರೆನ್ಸಿಯ ಮೌಲ್ಯವನ್ನು ಹೆಚ್ಚಳ ಮಾಡಿಬಿಡ್ತು. ಅಮೇರಿಕ ಈ ಅಸ್ತ್ರವನ್ನು ಜಪಾನ್ ಮೇಲೆ ಪ್ರಯೋಗ ಮಾಡಿ ದೊಡ್ಡ ಗದಾ ಪ್ರಹಾರವನ್ನೇ ಮಾಡಿಬಿಡ್ತು. ಹೀಗೆ ಜಪಾನ್ನ ಆರ್ಥಿಕತೆ ಕುಸಿಲಿಕ್ಕೆ ಪ್ರಾರಂಭವಾಯಿತು. ಯಾಕಂದರೆ ಯೆನ್ ಕರೆನ್ಸಿ ಮೌಲ್ಯ ಮೊದಲು ಅಮೇರಿಕಾ ಡಾಲರ್ಗಿಂತನೂ ಯೆನ್ ಕರೆನ್ಸಿ ಮೌಲ್ಯ ಕಡಿಮೆ ಆಗಿತ್ತು. ಆಟೋಮೆಟಿಕ್ ಆಗಿ ಅದರ ಮೊತ್ತ, ಅದರ ಮೌಲ್ಯ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ಇಲ್ಲಿ ಅಮೇರಿಕಾದ ವಸ್ತುಗಳ ಖರೀದಿ ಹೆಚ್ಚಾಗಿಬಿಡ್ತು. ಈ ಕಡೆ ಜಪಾನ್ನ ವಸ್ತುಗಳ ಖರೀದಿ ಕಡಿಮೆ ಆಗಿಬಿಡ್ತು. ಹೀಗಾಗಿ ಅಮೇರಿಕಾ ಜಪಾನ್ನ ಮೋಸ ಮಾಡಿ ಬೀಟ್ ಮಾಡಿಬಿಡ್ತು, ಮತ್ತೆ ಮುಂದಕ್ಕೆ ಹೋಗಿಬಿಡ್ತು. ಅದೇ ಕಾರಣಕ್ಕಾಗಿ ಚೀನಾ ಹೇಳ್ತಾ ಇದೆ, ಭಾರತಕ್ಕೆ ಎಚ್ಚರಿಕೆಯನ್ನು ಸೂಚಿಸ್ತಾ ಇದೆ, ನೀವು ಕೂಡ ಎರಡನೇ ಜಪಾನ್ ಆಗಬೇಡಿ, ನೀವು ಮುಂದುವರಿತಿರ್ತಕ್ಕಂತಹ ರಾಷ್ಟ್ರ ಆಗಿದ್ದೀರಿ, ಅದೇ ಪ್ರಮಾಣದಲ್ಲಿ ಮುಂದುವರಿಬೇಕು. ಸೊ ಒಂದು ಸಲಹೆಯನ್ನು ಕೊಡ್ತಾ ಇದೆ. ಇದು ಚೀನಾ ಒಳಿತಿಗೆ ಹೇಳ್ತಾ ಇದೆಯೋ ಅಥವಾ ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ಹೇಳ್ತಾ ಇದೆಯೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಹೇಳ್ತಾ ಇರ್ಬೋದು, ಆದರೆ ಇದು ಕಟ್ಟು ಸತ್ಯ. ಇದು ರಷ್ಯಾ ಕೂಡ ಹೇಳ್ತಾ ಇದೆ, ನಮಗೆ ನಮ್ಮ ದೇಶ ಇದನ್ನು ಖಂಡಿದೆನೂ ಕೂಡ. ಹಿಂದಿನ ದಿನಗಳಲ್ಲಿ ಅಮೇರಿಕ ಏನೇನು ಮಾಡಿದೆ ಅದೆಲ್ಲವೂ ಕೂಡ ಈಗ ಬೆತ್ತಲಾಗ್ತಾ ಇದೆ. ಟ್ರಂಪನ ಹುಚ್ಚಾಟಕ್ಕೆ ಟ್ರಂಪನ ಬೆತ್ತಲೆತನ ಇಡೀ ಎಲ್ಲ ದೇಶಗಳ ಮುಂದೆ ಬರ್ತಾ ಇದೆ. ಸೊ ಹೀಗಾಗಿ ನಾವು ಒಟ್ಟಾರೆಯಾಗಿ ನಮ್ಮ ದೇಶ ಎಚ್ಚರಿಕೆಯಿಂದ ಇರಬೇಕು. ಆ ಕೆಲಸವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನರೇಂದ್ರ ಮೋದಿ ನೇತೃತ್ವದಲ್ಲಿ ನಮ್ಮ ದೇಶ ಮುಂದುವರಿತಾ ಇದೆ, ಮುಂದುವರಿಯುತ್ತೇನೋ ಕೂಡ. ಇದಕ್ಕೆ ಮೋದಿ ಅವರೇ ಸಾಕ್ಷಿ ಆಗಿರ್ತಾರೆ, ನಮ್ಮ ದೇಶನೇ ಸಾಕ್ಷಿ ಆಗಿರ್ತಾರೆ. ಹಾಗಾದರೆ ಈ ಕಡೆ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಬಗ್ಗೆ ಒಂದು ಸ್ವಲ್ಪ ಮಾತನಾಡೋದಾದರೆ, ಈ ಕಡೆ ನಮ್ಮ ದೇಶ ಎಷ್ಟು ಮುಂದುವರ್ತಿದ್ರು ಕೂಡ ನರೇಂದ್ರ ಮೋದಿ ಸೆರೆಂಡರ್.
ಟ್ರಂಪ್ನ ಮುಂದೆ ನರೇಂದ್ರ ಮೋದಿ ತಲೆ ಬಾಗ್ತಾರೆ. ಟ್ರೇಡ್ ವಿಚಾರದಲ್ಲಿ ನರೇಂದ್ರ ಮೋದಿ ತಲೆ ಬಾಗ್ತಾರೆ. 5 ಸಾರಿ ಬಾರಿ ಈಗ ಟ್ರೇಡ್ನ ವಿಚಾರ ನಡೀತು, ಒಂದು ಬಾರಿನೂ ಕೂಡ ನರೇಂದ್ರ ಮೋದಿ ಅವರು ತಲೆ ಬಾಗಿಲ್ಲ, ಬಾಗಿಸೋದಿಲ್ಲನೂ ಕೂಡ ಇಲ್ಲಿ ತಮಗೆ ತಿಳಿತಾ ಇದೆ. ಸೊ ಅಮೇರಿಕ ಯಾವ ವಿಚಾರಗೂ ಕೂಡ, ಅಮೇರಿಕ ಯಾವ ಹೇಳಿಕೆಗಳಿಗೂ ಕೂಡ ನಮ್ಮ ಭಾರತ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಭಾರತ ಏನು ಕೆಲಸ ಮಾಡ್ತಾ ಇದೆಯೋ ಆ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಈಗ ರಷ್ಯಾದಿಂದನೂ ಕೂಡ ತೈಲ ಖರೀದಿ ಮಾಡಲಿಕ್ಕೆ, ತೈಲವನ್ನು ತರಿಸ್ಕೊಳ್ಳಿಕ್ಕೆ ಭಾರತ ಮುಂದಾಗಿದೆ. ಚೀನಾ ಪ್ರವಾಸಕ್ಕೂ ಕೂಡ ನರೇಂದ್ರ ಮೋದಿ ಅವರು ಮತ್ತೆ ಈಗ ಹೋಗಲಿಕ್ಕೆ ಸಿದ್ಧರಾಗಿದ್ದಾರೆ. ಸೊ ಅಲ್ಲಿ ಕೂಡ ಒಳ್ಳೆಯ ವಿಷಯಗಳು ನಡೀತಾವೆ. ಏನೇನು ಬೆಳವಣಿಗೆ ಆಗಬೇಕಾಗಿದೆ ಅದರ ಬಗ್ಗೆನೂ ಕೂಡ ಮಾತುಕತೆ ಆಗ್ತವೆ. ಸೊ ಮುಂದಿನ ದಿನಗಳಲ್ಲಿ ನಾವು ನೋಡೋಣ ಏನೇನು ಬೆಳವಣಿಗೆ ಆಗ್ತವೆ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀವಿ. ಸೊ ರಾಷ್ಟ್ರದಲ್ಲಿ ಏನೇನು ಆಗ್ತಾ ಇದೆ ಎಲ್ಲ ವಿಷಯವನ್ನು ತಿಳ್ಕೊಳ್ಳೋದ್ರ ಬಗ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.